ಟಾಸ್ ಗೆದ್ದ ತಂಡ ಮ್ಯಾಚನ್ನು ಗೆಲ್ಲೋದು ಕೂಡ ಇತ್ತೀಚೆಗೆ I P ಎಲ್ನಲ್ಲಿ ರೂಢಿಯಾಗಿತ್ತು. ಅದರಲ್ಲೂ ಟಾಸ್ ಗೆದ್ದ ತಂಡ ಬೌಲಿಂಗನ್ನು ಆಯ್ಕೆ ಮಾಡ್ಕೋತಾ ಇತ್ತು. ಆದರೆ ಇತ್ತೀಚೆಗೆ ಡೆಲ್ಲಿಗೆ ಹಾಗೆ ಹಲವು ತಂಡಗಳಿಗೆ ಯಾಕೋ ಈ ಅದೃಷ್ಟ ಕೂಡಿ ಬರ್ತಾನೆ ಇಲ್ಲ. ಈಗ ಚೇಸಿಂಗಲ್ಲಿ ಕೂಡ ಗೆಲ್ಲೋದು ಸುಲಭ ಅಲ್ಲ ಅಂತ ಮತ್ತೆ ಮತ್ತೆ ಪ್ರೂವ್ ಆಗ್ತಾ ಇದೆ. ನಿನ್ನೆಯ K K R versus Delhi ಪಂದ್ಯದಲ್ಲಿ ಕೂಡ ಡೆಲ್ಲಿ ಟಾಸನ್ನು ಗೆದ್ದು ಫೀಲ್ಡಿಂಗನ್ನೇನೋ ಆಯ್ಕೆ ಮಾಡಿಕೊಂಡ್ರು. ಆದರೆ ಕೆ ಕೆ ಆರ್ ಹೊಡೆದಂಥ ಸ್ಕೋರನ್ನು ಚೇಸ್ ಮಾಡೋಕೆ ಆಗಲಿಲ್ಲ. ಕೆ ಕೆ ಆರ್ ದೊಡ್ಡ ಮೊತ್ತವನ್ನೇ ಗಳಿಸಿದ್ರಿಂದ ಅದನ್ನು ಚೇಸ್ ಮಾಡುವಲ್ಲಿ ಎಡವ್ತು. ಹಾಗೇನೆ ಡೆಲ್ಲಿಯ ಮಿಡ್ಲ್ ಆರ್ಡರ್ ಕೂಡ ಕೈ ಕೊಟ್ಟಿದ್ದು. ಇಲ್ಲಿ ಕೆ ಎಲ್ ರಾಹುಲ್, ಕರುಣ್ ನಾಯರ್, ಟ್ರಿಸ್ಟನ್ ಸ್ಟಬ್ಸ್ ಮೂರೂ ಫಾರ್ಮಲ್ಲಿದ್ದಂಥ ಬ್ಯಾಟ್ಸ್ಮನ್ಗಳು ಔಟ್ ಆಗಿ ಹೋಗಿದ್ದು ಡೆಲ್ಲಿಗೆ ದೊಡ್ಡ ಮೈನಸ್ ಆಯಿತು. ಇಲ್ಲಿ ಕೆ ಎಲ್ ರಾಹುಲ್ ರನ್ಔಟ್ ಆದರೂ ಫಾಫ್ ಡುಪ್ಲೆಸಿ ಅವರು ಬ್ಯಾಟಿಂಗ್ ಮಾಡ್ತಿದ್ದಂಥ ವೇಳೆ ಫಾಫ್ ಡುಪ್ಲೆಸಿ ಫಿಫ್ಟಿಯನ್ನು ಗಳಿಸಿದ್ರು ಕೂಡ ತಂಡಕ್ಕೆ ಶಕ್ತಿ ಬರಲಿಲ್ಲ. ಯಾಕೆಂದರೆ ಈ ಮೂರು ಜನ ಮಿಡ್ಲ್ ಆರ್ಡ್ರು ಬ್ಯಾಟರ್ಗಳು ಔಟ್ ಆಗಿದ್ರಿಂದ ಡೆಲ್ಲಿ ಸೋಲೋಕೆ ಕಾರಣ ಆಯಿತು. ಡೆಲ್ಲಿ ಸತತವಾಗಿ ಎರಡನೇ ಸೋಲನ್ನು ಕಾಣ್ತಾ ಇದೆ. ಹಾಗೆ ಕಳೆದ ನಾಲ್ಕು ಪಂದ್ಯಗಳಲ್ಲಿ ಮೂರು ಸೋಲನ್ನು ಕಂಡಿದೆ. ಹಾಗಾಗಿ ಡೆಲ್ಲಿ ಈ ಬಾರಿ ಪಾಯಿಂಟ್ಸ್ ಟೇಬಲಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದು, ಇನ್ನು ಕೆಳಗಿನಿಂದ ಪೈಪೋಟಿ ಜಾಸ್ತಿ ಆಗ್ತಾ ಇದೆ. Punjab Kings, L S G, K K R ಕೂಡ ಡೆಲ್ಲಿಗೆ ಪೈಪೋಟಿ ಕೊಡುವಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಹಾಗಾಗಿ ಪಾಯಿಂಟ್ಸ್ ಟೇಬಲಲ್ಲಿ ನಾಲ್ಕು ಮೇಲಿದ್ದಂಥ ತಂಡಗಳು R C B, M I, G T, D C ಈ ನಾಲ್ಕೇ ತಂಡಗಳು ಪ್ಲೇ ಆಫನ್ನು ಪ್ರವೇಶ ಮಾಡ್ತವೆ ಅನ್ನೋದನ್ನು ಕೂಡ ಹೇಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ಪ್ಲೇ ಆಫ್ ರೇಸ್ ಅಂತೂ ಭರ್ಜರಿಯಾಗಿ ನಡೀತಾ ಇದೆ. K K R versus D C ಪಂದ್ಯದಲ್ಲಿ ಡಿ ಸಿ ಸೋತಿದ್ದೆ. ಇಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಡಿ ಸಿ ಕೆಳಗೆ ಬರೋದಕ್ಕೆ ಹಾಗೇನೆ ನಿಧಾನಕ್ಕೆ ಕೆ ಕೆ ಆರ್ ಮೇಲಕ್ಕೆ ಬರೋದಕ್ಕೆ ಸಾಧ್ಯ ಆಗಿದೆ. ಇತ್ತೀಚೆಗೆ K K R versus Punjab Kings ಪಂದ್ಯದಲ್ಲಿ ಪಂದ್ಯ ಸ್ಥಗಿತ ಆಗಿದ್ರಿಂದ ಒಂದೊಂದು ಪಾಯಿಂಟ್ಸನ್ನು ಹಂಚಲಾಗಿತ್ತು. ಈ ಒಂದು ಪಂದ್ಯದಿಂದಾಗಿ ಈ ಕೆ ಕೆ ಆರ್ಗೂ ಕೂಡ ಗೆಲುವಿನ ಸಾಧ್ಯತೆಗಳು ಹೆಚ್ಚಾಗ್ತಾ ಇದ್ದಾವೆ. ಹಾಗಾಗಿ ಮುಂದಿನ ನಾಲ್ಕು ಪಂದ್ಯಗಳನ್ನು ಗೆದ್ರೆ ಕೆ ಕೆ ಆರ್ಗೆ ಪ್ಲೇ ಆಫ್ಗೆ ಬರುವಂಥ ಸಾಧ್ಯತೆ ಕೂಡ ಇದೇ. ಒಂದು ವೇಳೆ ಏನು ಒಂದಷ್ಟು ಲೆಕ್ಕಾಚಾರಗಳು ಉಲ್ಟಾಪಲ್ಟಾ ಆದರೆ, ಬೇರೆ ತಂಡಗಳು ಸತತವಾಗಿ ಪಂದ್ಯಗಳನ್ನು ಸೋತಿದ್ದೇ ಆದರೆ ಇಲ್ಲಿ ಕೆ ಕೆ ಆರ್ಗೆ ಪ್ಲೇ ಆಫ್ಗೆ ಬರುವಂಥ, ಕಳೆದ ಬಾರಿ ಚಾಂಪಿಯನ್ ಕೆ ಕೆ ಆರ್ಗೆ ಪ್ಲೇ ಆಫ್ ರೇಸ್ಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ.